ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನೋಡಿ, ಫೈಲ್ಸ್ ಬುಕ್ ಮಾಡಿದ್ದೆ. ಅಂದರೆ ಏನಾದರೂ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳಿಕ್ಕೆ ಫೈಲ್ಸ್ ಅಂತಾರಲ್ಲ, ಅದು ಬುಕ್ ಮಾಡಿದ್ದೆ. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬರ್ರಿ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಜಸ್ಟ್ ಓಪನ್ ಮಾಡಿದ್ದೆ, ಅಷ್ಟು ನೋಡಿಲ್ಲ ನಾನು ಕೂಡ ಒಳಗೆ ಫೈಲ್ ಅದನ್ಸು. ಇವಾಗ ನೋಡಿರಿ, ಬುಕ್ಕು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಅದ್ರ ಸಲುವಾಗಿ ನಿಮಗೆ ಶೇರ್ ಮಾಡೋಣ, ನಿಮ್ಗೆ ಕೂಡ ಶೇರ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಬರ್ರಿ ಸ್ನೇಹಿತರೆ, ಎರಡು ಫೈಲ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಯಾವ ಥರ ಇವೆ ಅಂತ ನೋಡೋಣ ಬನ್ನಿ. ಏನಾದರೂ ಮಕ್ಕಳದು ಏನಾದರೂ ಸರ್ಟಿಫಿಕೇಟು, ಅಂದರೆ ಈಗ ಬರೋ ಸರ್ಟಿಫಿಕೇಟ್ ಏನಾದರೂ ಸಪ್ರೇಟ್ ಸಪ್ರೇಟ್ ಇಟ್ಕೋಬೋದು ಸ್ನೇಹಿತರೆ. ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಇದರ ರೇಟ್ ಬಂದುಬಿಟ್ಟು 300 ನೋಡಿರಿ, 300. ಎರಡು ಬಂದಿದ್ದೇವೆ. ಇದರ ರೇಟ್ ಬಂದುಬಿಟ್ಟು 300 ಅಷ್ಟೇ. ಶಾಪಲ್ಲಿ ದುಕಾನಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಸ್ನೇಹಿತರೆ. ಇದು ಒಂದೊಂದು 250 ಬೀಳ್ತದೆ. ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ ನೋಡಿ, ಈ ಥರ ಇವೆ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿವೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒಳಗಡೆ. ನಿಮಗೆ ತೋರಿಸ್ತೀನಿ, ನಿಮಗೆ ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಅದ್ರ ಸಲುವಾಗಿ ನಾನು ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಕೆಲವೊಬ್ರಿಗೆ ಗೊತ್ತಿಲ್ಲ ಅನ್ಕೋತೀನಿ. ಮೇಲೆ ಕಾಣಿಸ್ತದೆ, ಆದರೆ ಒಳಗಡೆ ಫೈಲ್ಸ್ ಇಟ್ಕೊಳ್ಳೋಕೆ ಏನಾದರೂ ಸಪ್ರೇಟಾಗಿ ಇಟ್ಕೋಬೇಕಂದ್ರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ಜಸ್ಟು ಓಪನ್ ಮಾಡಿಬಿಟ್ಟು, ಜಸ್ಟ್ ನೋಡಿರಿ, ಜಸ್ಟು ಆಧಾರ್ ಕಾರ್ಡ್ಸ್ ಅವೆಲ್ಲ ಇಟ್ಕೊಂಡಿದ್ದೆ. ನಿಮ್ಮ ಮುಂದೆನೇ ತೆಗಿತಾ ಇದ್ದೀನಿ ನೋಡಿ. ಇನ್ನೂ ಏನು ಇಟ್ಟಿಲ್ಲ, ಜಸ್ಟ್ ಅಷ್ಟೇ ಇಟ್ಕೊಂಡಿದ್ದೆ. ಓಪನ್ ಮಾಡಿದ್ದೆ, ಆದರೆ ಪೂರ್ತಿ ಓಪನ್ ಮಾಡಿಲ್ಲ ನಾನು ಎರಡು.
ನೋಡಿರಿ, ಒಳಗಡೆ ಇಟ್ಕೊಲಿಕ್ಕೆ ಎಷ್ಟು 20 ಪೇಪರ್ಸ್ ಇವೆ ಸ್ನೇಹಿತರೆ. ಇವು 20 ಪೇಪರ್ಸ್ ಅಂದರೆ ಏನಾದರೂ ಸಪ್ರೇಟ್ ಸಪ್ರೇಟ್ ಇಟ್ಕೋಬೇಕಂದ್ರೆ ಅದರೊಳಗಡೆ ಏನಾದರೂ ಅಂದರೆ ಇವಾಗ ಮಕ್ಕಳ ಸರ್ಟಿಫಿಕೇಟ್ ಅಂದರೆ ಬರೋ ಸರ್ಟಿಫಿಕೇಟು, ಅವ್ರದ್ದು ಮೆಮೊ ಏನೋ ಎನಿ ಟೈಮ್ ಎನಿ ಪೇಪರ್ ಇಟ್ಕೋಬೇಕಂದ್ರೆ ಸಪ್ರೇಟ್ ಸಪ್ರೇಟು ಇಷ್ಟಿವೆ ನೋಡಿ. ಇಷ್ಟ ಆದರೆ ನೀವು ಕೂಡ ಬುಕ್ ಮಾಡಿ. ಫ್ಲಿಪ್ಕಾರ್ಟಲ್ಲಿ ಕಡಿಮೆ ರೇಟಲ್ಲಿ ಇವೆ ನೋಡಿ. ನಾನು ಚೆನ್ನಾಗಿ ಕಾಣಿಸ್ತು ನನಗೆ. ಇವು ಪೇಪರ್ ಅಂದರೆ 20 ಅವ ನೋಡಿರಿ. ನಾವು ಅಲಗ್ ಅಲಗ್ ಯಾವ ಥರ ಅಂದ್ರೆ ಆ ಥರ ಇಟ್ಕೋಬೋದು. ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಅದ್ರ ಸಲುವಾಗಿ ಬುಕ್ ಮಾಡಿದ ಅಂದರೆ ಶೇರ್ ಮಾಡಿದ್ದೀನಿ ವಿಡಿಯೋ. ಕೆಲವೊಬ್ಬರಿಗೆ ಗೊತ್ತಿಲ್ಲ, ಕೆಲವೊಬ್ಬರು ಬೀರುವಾದಲ್ಲೇ ಇಟ್ಕೋತಾರೆ ಜಾಸ್ತಿ. ಬೀರುವ ಅಂದರೆ ಕೆಲವೊಬ್ಬರು ಅಲ್ಮಾರಿಯಲ್ಲೇ ಯೂಸ್ ಮಾಡ್ತಾರೆ, ಅಂದರೆ ಅಲ್ಮಾರಿಯಲ್ಲೇ ಇಟ್ಬಿಡ್ತಾರೆ. ಅಲ್ಮಾರಿಯಲ್ಲಿ ಇಡಬೇಕಂದ್ರೆ ಇದರಲ್ಲಿ ಸಪ್ರೇಟ್ ಸಪ್ರೇಟು ಒಂದರಲ್ಲಿ ಮೆಮೊ, ಒಂದರಲ್ಲಿ ನಮ್ಮ ಬರೋ ಸರ್ಟಿಫಿಕೇಟ್, ಒಂದರಲ್ಲಿ ಆಧಾರ್ ಕಾರ್ಡು ಏನು ಇಟ್ಕೊಂಡು ಅಲ್ಮಾರಿಯಲ್ಲಿ ಈ ಥರ ಪ್ಯಾಕ್ ಮಾಡ್ಕೋಬೋದು ಸ್ನೇಹಿತರೆ. ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ನೋಡಿ. ಈ ಕಡೆ ಕೂಡ ಫುಲ್ಲು ಏನಾದರೂ ಇಟ್ಕೋಬೋದು ನಾವು ಸಪ್ರೇಟು. ಇವಾಗ ನೋಡಿ ಇಲ್ಲಿ ಫೋಟೋ ಇಟ್ಕೋಬೋದು. ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಫೋಟೋ ಇಟ್ಕೋಬೋದು ಇಲ್ಲಿ. ಸಿಂಗಲ್ ಹಾಫ್ ಫೋಟೋ ಇರ್ತಾವಲ್ಲ ಸ್ನೇಹಿತರೆ, ಅವು ಯೂಸ್ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತವೆ. ಕೇವಲ 300 ನೋಡಿ, ಎರಡು ಒಂದು ಆಫರ್ ಇದೆ. ನೀವು ಕೂಡ ಇಷ್ಟ ಆದರೆ ತಂದ್ಕೋಬೋದು. ನಿಮಗೆ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ ವಿಡಿಯೋ. ನಂಬಲ್ಲಿ ಏನಕ್ಕಂದರೆ ಇಲ್ಲ ಸ್ನೇಹಿತರೆ, ನಂಬಲ್ಲಿ ಬೀರುವ ಅಥವಾ ಅಲಮಾರಿ ಅಂತ ನಾನು ಅದ್ರ ಸಲುವಾಗಿ ತಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ನಾನು ಅದ್ರ ಸಲುವಾಗಿ ತಂದ್ಕೊಂಡಿದ್ದೀನಿ. ಸೇಫ್ ಆಗಿರ್ತಾವೆ ಮಕ್ಕಳು ಸರ್ಟಿಫಿಕೇಟ್ ಅಂದರೆ ಅವ್ರ ಮೆಮೊ, ಅವ್ರ ಆಧಾರ್ ಕಾರ್ಡು ಸೇಫ್ ಆಗಿರಬೇಕಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ನೋಡಿ. ಫೋಟೋ ಇಕ್ಕೊಲಿಕ್ಕೆ ಕೂಡ ಚೆನ್ನಾಗಿದೆ ನೋಡಿ, ಸೂಪರ್ ಇದೆ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಯಿತು. ಅಲಗ್ ಅಲಗ 20 ಪೇಪರ್ಸ್ ಇವೆ ನೋಡಿ. ಇದರಲ್ಲಿ ಸಪ್ರೇಟ್ ಸಪ್ರೇಟ್ ಏನು ಭೀ ಇಟ್ಕೋಬೋದು. ಕೇವಲ 300ರಲ್ಲಿ ಎರಡು ಅಂದರೆ ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ದುಕಾನಲ್ಲಿ ತೊಗೊಲಿಕ್ಕೆ ಹೋಗ್ಬೇಕಂದ್ರೆ ಒಂದೇ ಒಂದು 300, 250 ಇದ್ರ ಕೆಳಗಡೆ ಇಲ್ಲ. ಅದ್ರ ಸಲುವಾಗಿ ನಾನು ಬುಕ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಂತ. ನೋಡಿರಿ ಎಷ್ಟು ಮಸ್ತಿದೆ. ಬೇಕಂದರೆ ನೀವು ಕೂಡ ಫ್ಲಿಪ್ಕಾರ್ಟಲ್ಲಿ ಒಂದು ಆಫರ್ ಇದೆ ನೋಡಿ, ಚಾಯ್ಸ್ ಮಾಡಿಕೊಂಡು ತಂದ್ಕೋಬೋದು ಸ್ನೇಹಿತರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆಫರ್ ಇದೆ ಅಂತ ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಇನ್ನೂ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ಏನು ಈ ಥರ ಹೊಸ ಹೊಸ ವಿಡಿಯೋ ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇವೆ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರಿಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಬಾಯ್ ಸ್ನೇಹಿತರೆ.